Good morning friends, ಶನಿವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ಬೇರೆಯವರೊಂದಿಗೆ ಮಾತಾಡಲಿಕ್ಕೆ ಬೇಕಾಗುವಂತಹ ಸರಳ ಶಬ್ದಗಳನ್ನ ಹೇಳ್ತಾ ಇದ್ದೀನಿ ಮತ್ತು ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು spoken english simple words. ಇದು 9th class. Spoken English simple words ಅಂದರೆ ಮಾತನಾಡಲು ಬೇಕಾಗುವ ಇಂಗ್ಲೀಷ್ ಸರಳ ಪದಗಳು ಅಂತ ಅರ್ಥ ಆಗುತ್ತೆ. ಮಾತನಾಡುವ ಸರಳ ಇಂಗ್ಲೀಷ್ ಪದಗಳಲ್ಲಿ ಮೊದಲನೇದಾಗಿ 61 ಕ್ಲೀನ್ ಅಂದರೆ ಸ್ವಚ್ಛ. 62 ಡರ್ಟಿ, ಡರ್ಟಿ ಅಂದರೆ ಕೊಳಕು ಅಂತ ಅರ್ಥ ಆಗುತ್ತೆ. 63 ಬ್ಲಡ್, ಬ್ಲಡ್ ಅಂದರೆ ರಕ್ತ. 64 ವಾಟರ್ ಅಂದರೆ ನೀರು ಅಂತ ಅರ್ಥ ಆಗುತ್ತೆ. 65 ಮಿಲ್ಕ್, ಮಿಲ್ಕ್ ಅಂದರೆ ಹಾಲು ಅಂತ ಅರ್ಥ ಆಗುತ್ತೆ. ಇಂಗ್ಲೀಷು ಭಾಷೆಯನ್ನು ಕಲಿಯುವ ಆಸಕ್ತಿ ಇರುವವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಏಕೆಂದರೆ ನೋಡಿ, ದಿನಾಲೂ 15 ಇಂಗ್ಲೀಷ್ ಶಬ್ದಗಳು ಅರ್ಥಗಳು ಹೇಳ್ತಾ ಇದ್ದೀನಿ, ಅವುಗಳ ಸ್ಪೆಲ್ಲಿಂಗ್ಸು ಮತ್ತು ಉಚ್ಚಾರಣೆ ಹೇಳ್ತಾ ಇದ್ದೀನಿ. ಶನಿವಾರ ಪೂರ್ತಿ ಕನ್ನಡ ಮತ್ತು ಇಂಗ್ಲೀಷು ಭಾಷೆಯ ಸಂಶಯದ ಉತ್ತರಗಳನ್ನು ಕೊಡ್ತಾ ಇರ್ತೀನಿ. ಭಾನುವಾರ ಕೇವಲ ಎರಡನೇ ಕ್ಲಾಸ್ ಇರುತ್ತೆ. ಅವುಗಳಲ್ಲಿ ಮೊದಲನೇದಾಗಿ ಬೆಳಗ್ಗೆ ಕನ್ನಡ ವ್ಯಾಕರಣ, ನಂತರ english grammar ಇರುತ್ತೆ. ಅಂದರೆ ಸಾಯಂಕಾಲ english grammar ಇರುತ್ತೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you much, bye, take care, see you soon.